Hi all, welcome back to my YouTube channel. ಹೇಗಿದ್ದೀರಾ ನನ್ನ ಫ್ಯಾಮಿಲಿ ಮೆಂಬರ್ಸ್? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಚೆನ್ನಾಗಿದ್ದೀನಿ, ಚೆನ್ನಾಗಿಲ್ಲ ಅಂತ ಹೇಳಬೇಕು ಅಂತ ನನಗೆ ಹೇಗೆ ಹೇಳೋದು ಗೊತ್ತಿಲ್ಲ. ಈ ನನ್ನ 1.5 ವರ್ಷದ ಯೂಟ್ಯೂಬ್ ಜರ್ನಿಯಲ್ಲಿ ಇವತ್ತು 3 ತಿಂಗಳು ಗ್ಯಾಪ್ ಕೊಟ್ಟಿದ್ದೆ. ಯಾವುದೇ ಥರ ಫೇಸ್ ತೋರಿಸದೆ ವೀಡಿಯೋ, ಫೇಸ್ ತೋರಿಸಿ ವೀಡಿಯೋ ಮಾಡೋದು ಕಾಂಟ್ ಬಿಲೀವ್ ಆಗಿರಲಿಲ್ಲ. ಇವತ್ತು ನಿಮ್ಮ ಮುಂದೆ ಬಂದಿದ್ದೀನಿ. ಏನಪ್ಪ, ಇವತ್ತು ವರ್ಷದ ಕೊನೆಯ ದಿವಸ ಇದು. 3 ತಿಂಗಳಿಂದ ಏನೇನೋ ಪ್ಲ್ಯಾನ್ ಮಾಡಿದ್ವಿ. ಇವತ್ತಿನ ದಿವಸ ನಾವು ಬೇರೆ ಎಲ್ಲೋ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಅದೆಲ್ಲ ಪ್ಲ್ಯಾನು ಚೇಂಜಸ್ ಆಗಿಬಿಟ್ಟಿದೆ. ಅದೆಲ್ಲ ನೆನಪು ಬಂದು ಇವತ್ತು ನಿಮ್ಮ ಮುಂದೆ ನಾನು ತುಂಬಾ ಧೈರ್ಯ ಮಾಡಿ ನಿಮ್ಮ ಮುಂದೆ ಬಂದಿದ್ದೀನಿ. ಇವತ್ತು ದಿವಸ ಬಂದು ಡಿಸೆಂಬರ್ 30, 30ನೇ ತಾರೀಕು ಸೋಮವಾರ ಅಮಾವಾಸ್ಯೆ. ಇದೇ 3 ತಿಂಗಳಿಂದ ಸೆಪ್ಟೆಂಬರ್ 30ನೇ ತಾರೀಕು ಸೋಮವಾರನೇ ಬಂದಿತ್ತು. ಅವತ್ತು ಕೂಡ ತಿಂಗಳು ಕೊನೆಯ ದಿವಸ ನಮ್ಮ ಹಸ್ಬೆಂಡ್ಗೆ ಆಕ್ಸಿಡೆಂಟ್ ಆಗಿದ್ದ ದಿವಸ ಇದು. ಇದೆಲ್ಲ ನನಗೆ ಈ ಥರ ಇಷ್ಟ ಆಗಲ್ಲ. ಆದರೆ ಮನೇಲಿ ದೊಡ್ಡವರು ತಿಂಗಳು ತಿಂಗಳು ಪೂಜೆ ಮಾಡ್ತಾರೆ ನಮ್ಮ ಮನೇಲಿ, ಅದಕ್ಕೆ ಇವತ್ತು ಮಾಡಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಅಂತ ನನಗೆ ಹೇಳ್ತಾರೆ. ಓಕೆ, ಮಾಡಿದ್ದಾರೆ. ನನ್ನ ಈ 1.5 ವರ್ಷದಲ್ಲಿ ನಾನು ಬಿಗಿನಿಂಗ್ ಆಗಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ತಕ್ಷಣ ಅವ್ರು ನನ್ನ ಹಿಂದೆ ಬಂದು ನಿಂತ್ಕೊಳ್ತಿದ್ರು. ಎಲ್ಲೇ ಇದ್ರೂ ಓಡ್ ಬಂದು ನನ್ನ ಪಕ್ಕ ನಿಂತ್ಕೊಂಡು ಒಂದು ಸ್ಮೈಲ್ ಕೊಟ್ಟು ಒಂದು ಸೆಕೆಂಡ್ ನಿಂತು ಆಮೇಲೆ ವೀಡಿಯೋ ಎಂಡ್ ಆಗೋ ಟೈಮಿಗೆ ಮತ್ತೆ ಜಾಯಿನ್ ಆಗ್ತಿದ್ರು ವೀಡಿಯೋದಲ್ಲಿ. ಬಟ್ ಇವತ್ತು ಒಬ್ಬಳೇ ನಾನು ಫೇಸ್ ಕೊಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಬಟ್ ನನಗೆ ಅವ್ರು ಇದ್ದಾರೆ ಅನ್ನಿಸ್ತಿದೆ ಇವಾಗ್ಲೂ ಕೂಡ. ನನ್ನ ಪಕ್ಕ ಅವ್ರು ಇದ್ದೇ ಇರ್ತಾರೆ ಯಾವಾಗ್ಲೂ. ನಾನು ಇಲ್ಲ ಅಂತ ಯಾವತ್ತೂ ಅಂದ್ಕೊಂಡಿಲ್ಲ. ಈ 2 ತಿಂಗಳ ನನ್ನ ಜರ್ನಿಯಲ್ಲಿ ತುಂಬ ಕಲ್ತ್ಬಿಟ್ಟೆ. ನನ್ನ 15 ವರ್ಷ ಮದುವೆ ಆಗಿ ಕಲಿದೇ ಇದ್ದಂಥ ಪಾಠಗಳನ್ನೆಲ್ಲ ಕಲಿತೆ. ಅದು ತುಂಬ ಸಣ್ಣ ಸಣ್ಣ ವಿಷಯಗಳಾಗಿರ್ಬೋದು, ಬಟ್ ಅದು ನಂಗೆ ತುಂಬಾ ದೊಡ್ಡ ವಿಷಯ, ದೊಡ್ಡ ದೊಡ್ಡ ಪಾಠ ಥರ ಕಾಣಿಸ್ತಿದೆ. ಸೊ ಅವರಿಲ್ಲದೆ ಇಷ್ಟೊಂದು ನಾನು ಫೇಸ್ ಮಾಡಬೇಕು ಅಂತ ಗೊತ್ತಿರಲಿಲ್ಲ. ಅದೆಲ್ಲ ಫೇಸ್ ಮಾಡ್ತಾ ಇದ್ದೀನಿ. ಇನ್ನೂ ಏನೇನೆಲ್ಲ ನನ್ನ ಎದುರಿಗೆ ಅಪ್ಸ್ ಆ್ಯಂಡ್ ಡೌನ್ ಬರುತ್ತೋ ಗೊತ್ತಿಲ್ಲ. ಅಷ್ಟು ಯೋಚನೆ ನಾನು ಮಾಡಿಲ್ಲ. ಅವ್ರು ಇದ್ದಾರೆ, ಅವ್ರು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ, ಹೋಗ್ತಾ ಇದ್ದೀನಿ ಆ ದಾರಿಯಲ್ಲಿ. ತುಂಬ ಜನ ಒಳ್ಳೆ ಒಳ್ಳೆ ಥರ ಕಮೆಂಟ್ ಮಾಡಿದ್ದೀರಾ, thank you so much. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿ ಕಮೆಂಟ್ ಮಾಡಿದ್ದೀರಾ. ಯಾರು ಯಾವ್ದು ಯಾವ ಥರ ಕಮೆಂಟ್ ಮಾಡಿದ್ದೀರಾ ಅದಕ್ಕೆಲ್ಲ ನಾನು ಹೇಳಲ್ಲ. ನಿಮ್ಮ ಕಮೆಂಟ್ಗಳಿಗೆ ರಿಪ್ಲೈ ಕೊಡೋಕ್ಕಾಗಿಲ್ಲ. ನಾನು ಪ್ರತಿಯೊಂದು ಕಮೆಂಟ್ಗೂ ರಿಪ್ಲೈ ಕೊಡ್ತಾ ಕೂರೋ ಅಷ್ಟು ಪೇಷನ್ಸ್ ಆಗಲಿ, ನನ್ನ ಪರಿಸ್ಥಿತಿ ಆಗಲಿ ಚೆನ್ನಾಗಿಲ್ಲ. ಹಂಗಾಗಿ ಇವತ್ತು ನಿಮಗೆಲ್ಲ ನಿಮ್ಮ ಕಮೆಂಟ್ಸ್ಗೆ ನಾನೊಂದು ರೆಸ್ಪೆಕ್ಟ್ ಕೊಡಬೇಕಾಗಿರೋ ಜವಾಬ್ದಾರಿ ಕರ್ತವ್ಯ ನಂದಾಗಿರೋದ್ರಿಂದ ನಿಮಗೆಲ್ಲ thank you so much ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿ ಕಮೆಂಟ್ ಮಾಡಿದ್ದೀರಾ. ನಾನೆಷ್ಟು ನೋವು ಪಟ್ಟಿದ್ದೀನೋ ಅದರಲ್ಲಿ ಅರ್ಧ ಭಾಗ ನೀವು ಕೂಡ ಕಾಲು ಭಾಗ ಆದರೂ ಪಟ್ಟಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಕಮೆಂಟಲ್ಲೇ ನನಗೆ ಗೊತ್ತಾಗಿದೆ. ನಿಮ್ಮ ಕಮೆಂಟ್ಗೆಲ್ಲ ನಾನು ಇವಾಗೆ ರಿಪ್ಲೈ ಕೊಡ್ತಾಯಿದ್ದೀನಿ. Thank you so much ಅಂತ ಹೇಳ್ತೀನಿ. ಬನ್ನಿ, ಈ ವಿಡಿಯೋ ಮಾಡೋ ಉದ್ದೇಶ ಏನಂದರೆ ನನ್ನ ಕಿರು ಪರಿಚಯ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟು ದಿವಸ ಏನು ವಿಡಿಯೋ ಮಾಡಬೇಕು ಅಂದರೆ ನಾವಿಬ್ಬರು ಒಂದು ಪ್ಲ್ಯಾನ್ ಇರಲಿಲ್ಲ ವೀಡಿಯೋಗೆ. ಒಂದು ಫ್ಯಾಷನಾಗಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು ಅವರು. ನಾವಿಬ್ಬರು ಹೇಗಿರ್ತೀವಿ, ನಮ್ಮ ಫ್ಯಾಮ್ಲಿ ಏನು, ಇಷ್ಟೇ ನಾವು ಲೈಫು ಏನಿದೆ ಅದನ್ನು ತೋರಿಸ್ಬೇಕು ಅಂತ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿಸಿದ್ರು. ಒಂದು ಫ್ಯಾಷನ್ಗೋಸ್ಕರನೇ ಯೂಟ್ಯೂಬ್ ಮಾಡಿದ್ದು. ಅದು ಬರ್ತಾ ಬರ್ತಾ ಒಂಥರ ಅಡಿಕ್ಟ್ ಆಗಿಬಿಟ್ವಿ, ನಮ್ಮ ಕರ್ತವ್ಯ ಆಗ್ಬಿಡ್ತು ಬರ್ತಾ ಬರ್ತಾ. ನಾನು ಸೈಲೆಂಟ್ ಆದ್ರೂ ಯಾಕೆ ಇವತ್ತು ವೀಡಿಯೋ ಮಾಡಿಲ್ಲ, ನಡಿ ಇವತ್ತು ಇಲ್ಲಿಗೆ ಹೋಗ್ತಾ ಇದ್ವಿ ವೀಡಿಯೋ ಮಾಡು ಅನ್ನೋ ಅಷ್ಟು ನನಗಿಂತ ಕ್ರೇಜ್ ಅವ್ರಿಗೆ ಬಂದುಬಿಟ್ಟಿತ್ತು ಯೂಟ್ಯೂಬಲ್ಲಿ. ಈ ಥರ ನನ್ನ ಲೈಫಲ್ಲೊಂದು ದಿಢೀರಂತ ಒಂದು ಸಂಘಟನೆ ನಡೀತು. ಅದರಿಂದ ನಾನು ತುಂಬ ನೊಂದಿದ್ದೀನಿ. ಇಷ್ಟನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಬನ್ನಿ, ಈಗ ಮೆಮೊರೀಸ್ ಅಂತ ಹೇಳಿದ್ರೆ ನನಗೆ ಇವಾಗ ಒಂದೊಂದು ಫೋಟೋನೂ ಆಗಲಿ, ಒಂದೊಂದು ವೀಡಿಯೋ ಆಗಲಿ, ಅವ್ರ ಜೊತೆ ಕಳೆದಂಥ ಕ್ಷಣಗಳಾಗಲಿ, ಅವ್ರ ಜೊತೆ ಇದ್ದಂಥ ವಿಷಯಗಳಾಗಲಿ, ಅದೆಲ್ಲ ಒಂಥರ ಸ್ಪೆಷಲ್ಲಾಗಿ ಕಾಣ್ತಿದೆ. ಅವ್ರು ಕೂರ್ತಾ ಇದ್ದಿದ್ದು ಪ್ಲೇಸ್ ಆಗಿರ್ಬೋದು, ಅವ್ರು ಯೂಸ್ ಮಾಡ್ತಾ ಇದ್ದಿದ್ದು ಫೋನ್ ಆಗಿರ್ಬೋದು, ಅದರಲ್ಲಿದ್ದಂಥ ಫೋಟೋಸ್ ಆಗಿರ್ಬೋದು, ಅವರೊಟ್ಟಿಗೆ ಮಾತಾಡಿದಂಥ ವಾಯ್ಸ್ ರೆಕಾರ್ಡ್ಸ್ಗಳಾಗಿರ್ಬೋದು, ಅದನ್ನೆಲ್ಲ ದಿನ ಪೂರ್ತಿ ಕೇಳ್ತಾ ದಿನನ ಮುಂದಕ್ಕೆ ಹಾಕ್ತಾ ಇದ್ದೀನಿ. ಮುಂದೆ ಮುಂದೆ ಹೇಗಿದೆಯೋ ಗೊತ್ತಿಲ್ಲ. ಎಲ್ಲರೂ ಮರೆಯೋಕ್ಕೆ ಪ್ರಯತ್ನ ಪಡು ಅಂತ ಹೇಳ್ತಾರೆ, ಅದು ಸಾಧ್ಯನೇ ಇಲ್ಲ ಅನಿಸುತ್ತೆ ಮರೆಯೋಕ್ಕೆ. ನನ್ನ ಈ ನೋವನ್ನ ಹಂಚ್ಕೊಳ್ಳೋಕ್ಕೆ, ನಾನು ಈ ನೋವನ್ನ ಮರ್ಸೋಕ್ಕೆ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ತುಂಬ ಚೆನ್ನಾಗಿ ನನ್ನನ್ನು ಮ್ಯಾನೇಜ್ ಮಾಡ್ಕೊಂಡು ಬರ್ತಾಯಿದ್ದಾರೆ. ಈಗಲೂ ಈ ಕ್ಷಣವೂ ಅಷ್ಟೇ. ನಾನೇನಾದರೂ ಆದರೆ ನನ್ನ ಮಕ್ಳಿಗೇನು, ನನಗೇನಾದರೂ ಆದರೆ ನಿನ್ನ ಮಕ್ಳಿಗೆ ಯಾರಿದ್ದಾರೆ, ಆ ಥರ ನನ್ನಲ್ಲಿ ಒಂದು ಸ್ಪೋರ್ಟಿವ್ನೆಸ್ನ ತುಂಬ್ತಿದ್ದಾರೆ, ಧೈರ್ಯ ತುಂಬ್ತಿದ್ದಾರೆ. ನೋಡಿ, ಇದು ಅಷ್ಟೇ, ನನಗೆ ಈ ಥರ ಎಲ್ಲ ಮಾಡೋದು ಕೂಡ ಇಷ್ಟ ಇಲ್ಲ. ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು. 3 ತಿಂಗಳ ಪೂಜೆ ನಾವು ತಿಂಗಳು ತಿಂಗಳು ಮಾಡೋದ್ರಿಂದ ಇದನ್ನು ನಡೆಸ್ಕೊಳ್ತಾ ಬರ್ತಾಯಿದ್ದೀವಿ. ಬನ್ನಿ, ಇನ್ನೂ ಅವ್ರ ಮೆಮೊರೀಸ್ಗಳೆಲ್ಲ ಏನೇನಿದೆ ಅಂತಲೂ ಕೂಡ ನಿಮಗೆ ತೋರಿಸ್ತೀನಿ. ನಾನು ಏನೇನು ಲೈಫ್ ಲಾಂಗ್ ಇಟ್ಕೊಬೇಕು ಅವ್ರ ಮೆಮೊರೀಸ್ ಎಲ್ಲ ಅಂತಲೂ ಕೂಡ ಶೇರ್ ಮಾಡ್ತೀನಿ. ನನ್ನ ಮನೇಲಿ ಈಗ ಫ್ಯಾಮಿಲಿ ಅಂದರೆ ಎಷ್ಟು ಜನ ಇದ್ದೀವಿ, ಯಾರೆಲ್ಲ ಇದ್ದೀವಿ ನಿಮ್ಗೆ ಕೂಡ ತೋರಿಸ್ತೀನಿ.
Say hi. ಇವರಿಬ್ಬರು ಕೂಡ ವಿಡಿಯೋದಲ್ಲಿ ಬಂದು ತುಂಬ ದಿವಸ ಆಗಿದೆ. ನೋಡಿ, ನಾನು ವಿಡಿಯೋ ಮಾಡ್ತಿದ್ರೆ ನನ್ನ ಪಕ್ಕದಲ್ಲಿ ಬಂದು ಕೂತಿದ್ದಾರೆ. ನನಗಿಂತ ನನಗೆ ತುಂಬ ಸಪೋರ್ಟ್ ಮಾಡ್ತಾಯಿದ್ರು ಮೂರು ಜನನೂ, ಅಪ್ಪ ಮಕ್ಕಳು, ಅಮ್ಮ, ನಾಲ್ಕು ಜನ ನಂಗೆ ತುಂಬಾ ವಿಡಿಯೋ ಯೂಟ್ಯೂಬ್ಗೆ ನಂಗೆ ತುಂಬ ಸಪೋರ್ಟ್ ಮಾಡ್ಕೊತ, ಸುಮ್ಮನೆ ಹೆಸ್ರಿಗೆ ನಾನು ವೀಡಿಯೋ ಮಾಡೋದಷ್ಟೇ, ದೊಡ್ಡದಾಗಿ ನಂದಲ್ಲಿ ಏನೂ ಎಫರ್ಟ್ ಇರಲಿಲ್ಲ. ನನ್ನ ಹಸ್ಬೆಂಡು 90ಗೆ 75% ಅವ್ರದ್ದೇ ಎಫರ್ಟ್ ಜಾಸ್ತಿ ಇರ್ತಾಯಿತ್ತು. ಇಂಟ್ರೆಸ್ಟಾಗಿ ಅವರೇ ಎಲ್ಲನೂ ನಡೆಸ್ತಾ ಇದ್ದಿದ್ದು. ಸುಮ್ಮನೆ ಮಾತೊಂದು ಮಾತಾಡ್ತಿದ್ದೆ ಅಷ್ಟೇ. ಏನೋ ಆಗಿನ ಕ್ಷಣಕ್ಕೆ ಏನು ಬರುತ್ತೋ ಅದನ್ನ ಮಾತಾಡ್ತಿದ್ದೆ. ಅವ್ರಿಗೆ ಅದೇ ಇಷ್ಟ ಆಗಿ ನನ್ನ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿಸಿದ್ದು. ಈಗ ನಮ್ಮ ಮಕ್ಕಳು ನನಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ. ಬೆಳಗಾದರೆ ಅಷ್ಟೇ, ಈಗ ಮಾಡ್ಬೇಕು ನೀನು, ಅದು ಮಾಡು ಇದು ಮಾಡು ಅಂತ ನನಗೆ ಒಂಥರ ಪ್ರೋತ್ಸಾಹನ ತುಂಬ್ತಾ ಇದ್ದಾರೆ. ಮಕ್ಕಳಾಗಿರ್ಬೋದು, ಅಮ್ಮ ಆಗಿರ್ಬೋದು, ತುಂಬ ಸಪೋರ್ಟ್ ಮಾಡ್ತಾ ಬರ್ತಾ ಇದ್ದಾರೆ ಅಮ್ಮ. ನನಗೆ ಈಗ ಮುಕ್ಕಾಲಿಗೆ ಮುಕ್ಕಾಲು ಬ್ಯಾಕ್ ಬೋನ್ ಅಂದರೆ ನನ್ನ ಅಮ್ಮ. ಅವ್ರು ಹೇಳ್ದಂಗೆ ಕೇಳ್ತಾ ಬರ್ತಾಯಿದ್ದೀನಿ. ಅವ್ರು ಹೇಳ್ದಂಗೆ ಕೇಳಿರೋದಕ್ಕೆ ಇವತ್ತಿಲ್ಲಿ ಕೂತಿದ್ದೀನಿ. ಇಲ್ಲ ಅಂದಿದ್ರೆ ನಾನು ಈಗ ಇರ್ತಾನೆ ಇರಲಿಲ್ಲೇನೋ. ಭಾಳಷ್ಟು ನಿಮ್ಮ ಹತ್ರ ಹಂಚ್ಕೊಳ್ಬೇಕು ನಾನು. ತುಂಬ ಧೈರ್ಯ ಮಾಡಿ ಕೂತಿದ್ದೀವಿ. ಫ್ಯಾಮಿಲಿ ಫುಲ್ಲು ಅಳದೆ ವೀಡಿಯೋನ ಮಾಡಬೇಕಂತ, ಬಟ್ ಆಗ್ತಿಲ್ಲ. ಸೊ ಬನ್ನಿ, ಅವ್ರ ಮೆಮೊರೀಸ್ಗಳು ಏನೇನೆಲ್ಲ ಬಿಟ್ಟೋಗಿದ್ದಾರೆ, ಕೊನೆ ಕ್ಷಣದ ಒಂಥರ ಅವ್ರು ಇಷ್ಟಪಟ್ಟಿರೋ ಮೆಮೊರೀಸ್ಗಳು, ಅವ್ರು ಇದ್ದಾಗ ಹೇಗಿತ್ತು ವಾತಾವರಣ ಎಲ್ಲ ಹಾಗೆ ಇಟ್ಕೊಂಡಿದ್ದೀವಿ. ಅವ್ರು ಏನು ವಸ್ತು ಎಲ್ಲಿ ಇಡ್ತಿದ್ರು ಅಲ್ಲೇ ಇಡಬೇಕು, ಅದೇ ಥರನೇ ನಡ್ಕೊಂಡು ಬರ್ತಾಯಿದೆ ನಮ್ಮ ಮನೆ. ಅವರಿದ್ದಾಗ ಹೇಗಿತ್ತು ಅದೇ ಥರನೇ, ಬೇರೆ ಏನೂ ಚೇಂಜಸ್ ಮಾಡಿಲ್ಲ. ಅವ್ರು ಒಂದೊಂದು ವಸ್ತು ಕೂಡ ಅಮೂಲ್ಯವಾದಿದ್ದು ಹಂಗೆ ಇಟ್ಟಿದ್ದೀವಿ. ಅವ್ರು ನಮಗೆ ಅವರೊಬ್ಬರು ಕಾಣಿಸ್ತಿಲ್ಲ, ಎಲ್ಲೋ ಹೋಗಿದ್ದಾರೆ, ಬರ್ತಾರೆ ಅನ್ನೋ ನಾನು ಅದೇ ಹಂಗೆ ನಂಬಿದ್ದೀನಿ. ಮುಂದೊಂದು ದಿವಸ ಬರ್ಬೋದೇನೋ ಅವರು. ಅವ್ರು ಬಳಸ್ತಾ ಇದ್ದಿದ್ದ ವಸ್ತುಗಳಾಗಲಿ, ಬೇರೆ ಎಲ್ಲ ಯಾರ್ಯಾರು ಏನೇನೋ ಹೇಳಿದ್ರು, ಅವ್ರ ಬಟ್ಟೆಗಳಾಗಲಿ ಎಲ್ಲ ತೆಗೆದು ಎತ್ತಿಟ್ಬಿಡಿ ಅಂತ. ನಾನು ಅದೆಲ್ಲ ಏನೂ ಎತ್ತಿಟ್ಟಿಲ್ಲ, ಹಾಗೇ ಇರಬೇಕು. ಅವ್ರ ವಸ್ತುಗಳು ಎಲ್ಲ ಎಲ್ಲ ಇರಬೇಕು. ಬನ್ನಿ, ಅದೆಲ್ಲ ನಿಮಗೂ ಕೂಡ ತೋರಿಸ್ತೀನಿ. ನೋಡಿ, ಕೊನೆ ಕ್ಷಣದಲ್ಲಿ ಅವರು ಇನ್ಸಿಡೆಂಟ್ ಆದಾಗ ಅವ್ರ ಜೋಬಲ್ಲಿದ್ದಂಥ ಗೋಲ್ಡ್ ಆಗಿರ್ಬೋದು, ಬೇರೆ ವಸ್ತುಗಳೆಲ್ಲ ಮಿಸ್ ಆಯಿತು. ನನಗೆ ಅದು ಹೋಗಿದ್ದು ಒಂದು ಕಡೆ ನೋವು, ಬೇಜಾರಿಲ್ಲ, ಬಟ್ ಅವ್ರದ್ದು ಅಂತ ವಸ್ತುಗಳು ನನಗೆ ಸೇರ್ತು, ಅದು ತುಂಬಾ ಇಷ್ಟ. ನೋಡಿ, ಅವ್ರ ಕೈಯಲ್ಲಿದ್ದಂಥ ವಾಚು, ಈ ವಾಚ್ ಅಂದರೆ ಅವ್ರಿಗೆ ತುಂಬ ಇಷ್ಟ. ನೋಡಿ, ಬ್ಲಡ್ಡು ಅವ್ರದ್ದು ಅಂತ ಕೊನೆಯ ಕ್ಷಣ ನನಗೆ ಉಳಿದಿರೋ ಅಂಥ ನೆನಪು. ಆ ಬ್ಲಡ್ ಎಲ್ಲ ಹಾಗೇ ಇದೆ ವಾಚಲ್ಲಿ.
ನಾನು ಅದನ್ನು ಸ್ಮೆಲ್ ಮಾಡ್ತೀನಿ, ನನಗೊಂಥರ ಖುಷಿ ಅನಿಸುತ್ತೆ. ದೊಡ್ಡವರೆಲ್ಲ ಇದನ್ನು ವಾಶ್ ಮಾಡೋಕ್ಕೆ ಕೇಳಿದ್ರು, ನಾನು ಇದನ್ನು ವಾಶ್ ಮಾಡೋಕ್ಕೂ ಕೊಟ್ಟಿಲ್ಲ. ಬ್ಲಡ್ ಎಲ್ಲ ಹಾಗೆ ಇದೆ ಈ ವಾಚಲ್ಲಿ. ಇದು ಹಾಗೆ ಅವ್ರ ಕತ್ತಲ್ಲಿದ್ದಂಥ ಸಿಲ್ವರ್ ಚೈನು ತುಂಬ ನೀಟಾಗಿ ಎತ್ತಿಟ್ಕೊತೀನಿ ನಾನು ಇರೋವರೆಗೂ ಇದೆಲ್ಲ ಹೀಗೆ ಇರಬೇಕು ನನ್ನೊಟ್ಟಿಗೆ ಅಂತ. ಕೊನೆ ಫೆಸ್ಟಿವಲ್ ನಮ್ಮ ಮನೇಲಿ ಅವರ ಮಾಡಿದ್ದು ಅಂದರೆ ಗಣೇಶ ಹಬ್ಬ. ಗಣೇಶ ಹಬ್ಬಕ್ಕೂ ನಾವು ಕೈಗೆ ಕಂಕಣ ಕಟ್ಕೊತೀವಿ. ಆ ದಾರನೂ ಕೂಡ ನಾನು ನೀಟಾಗಿ ಬಿಚ್ಚಿ ನೆನಪಿನಾರ್ಥಕವಾಗಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಅವ್ರು ನನ್ನ ಕತ್ತಿಗೆ ಕಟ್ಟಿದ್ರು ಇದು. ನನ್ನ ಟ್ರಕ್ಕಿಂಗ್ ವಿಡಿಯೋದಲ್ಲೆಲ್ಲ ನೋಡಿದರೆ ನೀವು ಈ ದಾರನ ನೋಡಿರ್ತೀರ ಕತ್ತಲ್ಲಿ. ಇದನ್ನು ಕೂಡ ನೀಟಾಗಿ ಅವ್ರು ಹಾಕಿರೋ ಒಂದು ಗಂಟು ಕೂಡ ಅದು ನೆನಪಿಗೆ ಇರಬೇಕು ಅಂತ ಅದನ್ನು ಕೂಡ ಬಿಚ್ಚಿಲ್ಲ ನಾನು, ಹಾಗೇ ಇಟ್ಕೊಂಡಿದ್ದೀನಿ. ಮತ್ತು ದೊಡ್ಡವ್ರ ಮಾತು ಮೀರಿ ಒಂದನ್ನು ಅವ್ರ ಹತ್ರದಿಂದ ನಾನು ತೊಗೊಂಡಿದ್ದೀನಿ. ಕೊನೆ ಕ್ಷಣ ಅವ್ರು ನನ್ನನ್ನು ಬಿಟ್ಟು ಹೋಗೋವಾಗ ಅದು ಏನು ಅಂತ ನಾನು ಈಗಲೇ ಹೇಳಲ್ಲ. ದೊಡ್ಡವ್ರನ್ನೆಲ್ಲ ಕೇಳಿದೆ, ಅದೆಲ್ಲ ಆ ಥರ ಎಲ್ಲ ಮಾಡಬಾರ್ದಮ್ಮ ಅಂತ ಹೇಳಿದ್ರು. ಆದರೂ ನಾನು ಅದನ್ನು ತೆಗೆದಿಟ್ಕೊಂಡಿದ್ದೀನಿ, ಅದು ನನ್ನ ಹತ್ರ ಇರಬೇಕು, ಇದೆ. ಒಂದು ದಿವಸ ಟೈಮ್ ಬಂದಾಗ ಅದೇನು ಅಂತ ತೋರಿಸ್ತೀನಿ. ಆದರೆ ನನ್ನ ದೊಡ್ಡವ್ರ ಮಾತಿಗೆ ಮೀರಿ ಅದೊಂದು ತಪ್ಪು, ಅದು ತಪ್ಪಂತಲ್ಲ, ಅದೊಂದು ಕೆಲಸನ ಮಾಡಿದ್ದೀನಿ. ಎಲ್ಲರನ್ನೂ ಕೇಳಿದೆ, ಎಲ್ಲರೂ ಬೇಡ ಅಂದರು. ಆದರೂ ನನ್ನ ಕೊನೆ ಕ್ಷಣದಲ್ಲಿ ಅವ್ರ ಹತ್ರದಿಂದ ತಗೊಂಡೆ ಅದು ನಾನು. ಅದೇನು ಅಂತ ಯಾವಾಗಾದರೂ ತೋರಿಸ್ತೀನಿ. ಈ ಥರ ಮೆಮೊರೀಸ್ನ ಎತ್ತಿಟ್ಕೊಂಡಿದ್ದೀನಿ. ಅವ್ರು ಹಾಕ್ತಿದ್ದಂಥ ಬಟ್ಟೆಗಳೆಲ್ಲ ಹಾಗೆ ಇಟ್ಟಿದ್ದೀನಿ. ಕೊನೆ ಕ್ಷಣದಲ್ಲಿ ನನಗೆ ಅವ್ರು ಕೊಡ್ಸಿದಂಥ ಸ್ಯಾರಿ, ಮೊನ್ನೆ ನನ್ನ ಸಿಸ್ಟರ್ ವೆಡ್ಡಿಂಗಲ್ಲಿ ನೋಡಿರ್ತೀರ, ಪಿಂಕನ್ನು ಕೊಡಿಸಿ ಇಬ್ಬರು ಕಪಲ್ ಶೂಟ್ ಹಾಕ್ಕೊಂಡಿದ್ವಿ. ಹಾಗೆ ನೋಡಿ, ಇದು ನನಗೆ ಅವ್ರು ಕೊನೆ ಕ್ಷಣ ಕೊಡಿಸಿದಂಥ ಸ್ಯಾರಿ, ಬ್ಲ್ಯಾಕ್ ಆ್ಯಂಡ್ ಮೆರೂನು, ಅಮ್ಮನಿಗೊಂದು ನನಗೊಂದು ಅಂತ ಕೊಡಿಸಿದ್ರು. ಅವರಿಗೆ ಕೊಡಿಸಿದ್ದು ಕೊನೆ ಕ್ಷಣದ ಡ್ರೆಸ್ಸು ನೋಡಿ, ಶೂಟು ತುಂಬಾ ಇಷ್ಟಪಟ್ಟು ಕಪಲ್ ಡ್ರೆಸ್ ಥರ ಶೂಟ್ ಮಾಡಿ ನಾನಿದು ಅವರಿಗೆ ಕೊಡಿಸ್ದೆ. ಬೇಡ ಬೇಡ ಅಂತ ಅವ್ರ ಬರ್ತಡೇ ದಿವಸ ನಾನು ಅವರಿಗೆ ಫಸ್ಟ್ ಆ್ಯಂಡ್ ಲಾಸ್ಟ್ ಇಷ್ಟು ಏನೇನೋ ಕೊಡಿಸಿದ್ದೆ. ಬಟ್ ನಾನು ಅವರಿಗೆ ಕೊಡಿಸಿದಂಥ ಗಿಫ್ಟ್ ಅಂದರೆ ಇದೆ. ತುಂಬಾ ಖುಷಿ ಪಟ್ಟರು ನಾನು ಈ ಶೂಟ್ ಕೊಡಿಸಿದ್ದಕ್ಕೆ. ಅವ್ರು ಪಟ್ಟಿದ್ದ ಖುಷಿ ಅಷ್ಟಿಷ್ಟಲ್ಲ. ಒಂದೇ ಸತಿ ವೇರ್ ಮಾಡಿದ್ರು, ತುಂಬ ಇಷ್ಟಪಟ್ಟರು. ಇದನ್ನು ಎಷ್ಟು ನೀಟಾಗಿ ಪ್ಯಾಕ್ ಮಾಡಿದ್ರು ಮತ್ತೆ ಅಂದರೆ ಅವರು. ದಸರಾಗೆಲ್ಲ ಫಸ್ಟೇ ಬಟ್ಟೆನ ಶೂಟ್ ಮಾಡಿ ಇಟ್ಟಿದ್ರು, ಸೆಲೆಕ್ಟ್ ಮಾಡಿ. ನೋಡಿ, ಅವ್ರು ಬಳಸ್ತಾ ಇದ್ದಿದ್ದು ಎಲ್ಲಾನು ವಸ್ತುಗಳು ನಾನು ಹಾಗೆ ಇಟ್ಟಿದ್ದೀನಿ. ಅವ್ರು ಮುಟ್ಟಿದ ಸ್ಪರ್ಶ ಕೂಡ ಹಾಗೆ ಇರಬೇಕು ಅಂತ ನಾನು ನೋಡಿ ಏನೂ ನಾನು ತೆಗ್ಸಿಲ್ಲ. ಎಲ್ಲರೂ ದೊಡ್ಡವ್ರು ಹೇಳಿದ್ರು ಏನಕ್ಕೆ ಎಲ್ಲ ಎತ್ತಿ ಒಂದು ಕಡೆ ಇಟ್ಬಿಡಿ ಅಂತ. ಬಟ್ಟು ನನಗೇನಂದರೆ ಅವ್ರು ಮುಟ್ಟಿರೋ ಆ ಬಟ್ಟೆನ ಎಳೆದಿರೋ ಸ್ಪರ್ಶ ಕೂಡ ಬಟ್ಟೆಯಲ್ಲಿ ಹಾಗೇ ಇರಬೇಕು.
ನೋಡಿ, ಕೊನೆ ಕ್ಷಣ ಮೊನ್ನೆ ಅವರು ಎಲ್ಲಿಗೋ ಹೋಗಿ ನಾವು ಟ್ರೆಕ್ಕಿಂಗ್ ಹೋಗಿ ಬಂದು ಇದನ್ನ ತೆಗ್ದು ಹಿಂಗೆ ಇಟ್ಟರು, ಹಂಗೆ ಇದೆ ಅದು. ತುಂಬ ಇಷ್ಟ ಬಟ್ಟೆ ಅಂದರೆ ತುಂಬ ಇಷ್ಟ ಅವನಿಗೆ. ನೋಡಿ, ಅವ್ರು ಎಳೆದಿರೋ ಬಟ್ಟೆಗಳು ಆಗಾಗೆ ಇದೆ. ನೋಡಿ, ಇದು ದಸರಾಗೆ ಅಂತ ತೊಗೊಂಡ್ರು. ಈ ಬಟ್ಟೆ ದಸರಾಗಂತ ಶೂಟ್ ಮಾಡ್ಕೊಂಡಿದ್ರು. ನನಗೂ ಒಂದು ಕೆಲವೊಂದು ಬಟ್ಟೆಗಳನ್ನ ಕೊಡಿಸಿದ್ರು. ನೋಡಿ, ಇದು ನನಗೆ ಕೊಡಿಸಿದ್ರು ನ್ಯೂ ಇಯರ್ಗೆ. ಮತ್ತು ನ್ಯೂ ಇಯರ್ಗೆ ಒಂದು ಟೀ ಶರ್ಟ್ ತೊಗೊಂಡಿದ್ರು. ಬ್ಲ್ಯಾಕ್ ಹಾಕಲ್ಲ, ಆದರೂ ನನಗೋಸ್ಕರ ಇಷ್ಟಪಟ್ಟು ತೊಗೊಂಡ್ರು. ನೋಡಿ, ನನಗೆ ಫುಲ್ ಲೆಂತ್ ಜೀನ್ಸನ್ನ ಕೊಡಿಸಿದ್ರು. ಶೂಟ್ ಮಾಡಿ ನನ್ನ ಬಟ್ಟೆನ ಇದರಲ್ಲಿ ಇಟ್ಟಿದ್ದೀನಿ. ಅವ್ರು ಮಿಕ್ಸ್ ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ವಿ ನ್ಯೂ ಇಯರ್ಗೆ ಹಾಕ್ಕೊಳ್ಳೋಕ್ಕೆ ಅಂತ. ಇದು ನನಗೆ ಅಂತ ಅವರು ಇಬ್ಬರು ಸೆಲೆಕ್ಟ್ ಮಾಡಿ ಇಕ್ಕಿದ್ವಿ. ಈ ಬಟ್ಟೆನ ದಸರಾಗೆ ಹಾಕ್ಕೊಳ್ಬೇಕು ಅಂತ ತೊಗೊಂಡಿದ್ರು. ಇಟ್ಟಿದ್ದೀನಿ ನಾನು, ಏನು ಕೂಡ ಚೇಂಜ್ ಮಾಡಲ್ಲ. ಅವ್ರ ನೆನಪು ಹೇಗೆ ಹೇಗಿದೆಯೋ ಅವ್ರದ್ದು ಅನ್ನೋದು ಹಾಗೇ ಇರಬೇಕು. ಅವರು ಇದ್ದಾರೆ ಅನ್ನೋದು ನನಗೆ ಒಂದು ತೃಪ್ತಿ.
ಪ್ರತಿಯೊಂದು ಹಬ್ಬ ಬಂದರೂ ಸಾಕು, ಹಬ್ಬ ಇನ್ನೊಂದು ವಾರ ಇದೆ ಅನ್ನಂಗೆ ನನಗೆ ಅವ್ರಿಗೇನು ಗೊತ್ತಾ, ನಾನು ಯಾವಾಗೂ ಕೇಳ್ತೀನಿ, ಸುಮ್ಮನೆ ಏನಕ್ಕೆ ಬಟ್ಟೆಗೆ ಇಷ್ಟೊಂದು ದುಡ್ಡು ಇಡ್ತೀರಾ ಅಂದರೆ ಅವ್ರು ಒಂದೇ ಮಾತೇ ಹೇಳ್ತಿದ್ದಿದ್ದು, ನನ್ನ ಮನೇಲಿರೋ ಮಹಾಲಕ್ಷ್ಮಿ ಹೆಣ್ಮಗು ಅಂದರೆ ನೀನು ಒಬ್ಳೇನೆ, ನಾನಿರೋವರೆಗೂ ನೀನೊಂದು ಮಗು ಥರನೇ ಬೆಳಿಬೇಕು ನನ್ನ ಮನೆಯಲ್ಲಿ. ಫಸ್ಟ್ ಹಬ್ಬಕ್ಕೂ ಫಸ್ಟ್ ನನಗೆ ಬಟ್ಟೆ, ಆಮೇಲೆ ನನ್ನ ಮಕ್ಳಿಗೆ ತರ್ತಾಯಿದ್ದು, ಆಮೇಲೆ ಅವ್ರು ತಗೊಳ್ತಿದ್ದಿದ್ದು. ಬಟ್ಟೆಗಳೇ ಜಾಸ್ತಿ. ಏನೇ ಒಂದು ಕೆಲಸ ಕಷ್ಟಪಟ್ಟು ಅವ್ರು ಹಾರ್ಡ್ ವರ್ಕ್ ಮಾಡಿ ಒಂದು ಸಂಪಾದನೆ ಮಾಡಿದ್ರೆ ಫಸ್ಟು ಕೇಳ್ತಿದ್ದೆ ಶಾಪಿಂಗ್ ಅವರು, ನಡಿ ಶಾಪಿಂಗ್ ಹೋಗೋಣ, ನಡಿ ಶಾಪಿಂಗ್ ಹೋಗೋಣ ಅಂತ. ನ್ಯೂ ಇಯರ್ಗೆ 3 ತಿಂಗಳ ಹಿಂದೆನೇ ಬಟ್ಟೆ ಶಾಪಿಂಗ್ಗಳು ಮಾಡಿದರು. ಅವರಿಗೆ ತೊಗೊಂಡಿದ್ರು. ನನಗೆ ಸೆಲೆಕ್ಷನ್ ಇಷ್ಟ ಆಗಿಲ್ಲ ಅಂತ ಪೆಂಡಿಂಗ್ ಇಟ್ಟಿದ್ದೆ. ಫ್ಲಿಪ್ಕಾರ್ಟಲ್ಲೂ ಅಷ್ಟೇ, ಅವ್ರ ಫೋನ್ ತೆಗೆದು ನೋಡಿದ್ರೆ ನನಗೋಸ್ಕರ ಅಂತ ಅವರು ಎಲ್ಲ ಸೆಲೆಕ್ಟ್ ಮಾಡಿ ಹಾಟ್ ಕೊಟ್ಟು ಇಟ್ಕೊಂಡಿದ್ದಾರೆ. ಬಟ್ಟೆಗಳಾಗಲಿ ಶೂಸ್ ಆಗಲಿ. ಲಾಸ್ಟ್ ಒಂದು ಶೂ ಅವರು ಈ ಥರ ಆಗಿ ಒಂದು 15 ದಿವಸ ಆದಮೇಲೆ ಶೂ ಮನೆಗೆ ಬಂತು. ಶೂನ ಬುಕ್ ಮಾಡಿದರು ನನಗೆ. ನ್ಯೂ ಇಯರ್ಗೆ ಬಟ್ಟೆ ಡಿಫ್ರೆಂಟಾಗಿರೋ ಸ್ವಲ್ಪ ಶೂ ವೆರೈಟಿ ಆಗಿರೋ ಹೊಸ ಟ್ರೆಂಡಿ ಶೂ ಬುಕ್ ಮಾಡಿದರು. ನೋಡಿ, ಈ ಬಟ್ಟೆ ನ್ಯೂ ಇಯರ್ ದಿವಸ ಅವ್ರು ಹಾಕ್ಕೊಬೇಕು ಅಂತ ತುಂಬಾ ಆಸೆ ಪಟ್ಟು ಇಷ್ಟಪಟ್ಟು ಈ ಬಟ್ಟೆನ ತೊಗೊಂಡಿದ್ದು. ತುಂಬ ಇಷ್ಟಪಟ್ಟು ತಗೊಂಡ್ರು. ಬ್ಲ್ಯಾಕ್ ಅವ್ರು ಆಲ್ಮೋಸ್ಟ್ ಇಷ್ಟನೇ ಪಡಲ್ಲ, ನನಗೆ ಬ್ಲ್ಯಾಕ್ ಫೇವ್ರೆಟು. ಅದಕ್ಕೆ ನನಗೋಸ್ಕರ ಅವ್ರು ಇಷ್ಟಪಟ್ಟು ಇಷ್ಟು ಬ್ಲ್ಯಾಕ್ ಇದು ನ್ಯೂ ಇಯರ್ಗೆ ಅಂತ ತಗೊಂಡ್ರು. ಬ್ಯಾಡ್ ಲಕ್ಕು, ತುಂಬ ಇಷ್ಟಪಟ್ಟು ತಗೊಂಡ್ರು ಇದು. ಹಾಗೆ ನನಗೆ ನಾನು ಕಾಲೇಜ್ ಟೈಮಲ್ಲಿ ಹಾಕ್ತಿದ್ದೆ, ಹೈಸ್ಕೂಲ್ ಕಾಲೇಜ್ ಟೈಮಲ್ಲಿ ಜೀನ್ಸ್ ಫುಲ್ ಬರುತ್ತಲ್ವ, ಜಂಕ್ ಶೂಟ್ ಥರ, ಅದನ್ನು ಕೇಳ್ತಿದ್ದೆ ಯಾವಾಗೂ. ಮೊನ್ನೆ ನನಗೆ ಕೂಡ ಇದನ್ನ ಕೊಡಿಸಿದ್ರು, ಹಾಕೋ ನ್ಯೂ ಇಯರ್ಗೆ ಹಾಕ್ಕೊಬೇಕು ನೀನು ಇದನ್ನ ಅಂತ ನನಗೆ ಈ ಥರ ಜೀನ್ಸ್ನ ಕೊಡಿಸಿದ್ರು. ಮತ್ತು ಹಾಗೆ ಅವ್ರು ನನಗೆ ಅಂತ ಕೊಡಿಸಿರೋ ಲಾಸ್ಟ್ ಶಾಪಿಂಗ್ ಇದೆಲ್ಲ. ನೋಡಿ, ಇದೊಂದು ಕೊಡಿಸಿದ್ರು.
ಲಾಸ್ಟು ಅವ್ರು ನನಗೋಸ್ಕರ ಬಟ್ಟೆ ಶಾಪಿಂಗ್ ಮಾಡಿರೋದು ಅಂತ. ಇನ್ನೂ ತುಂಬ ತುಂಬ ಇದೆ. ಹಾಗೆ ಒಂದು ಶೂ ಕೊಡಿಸಿದ್ರು, ಅದು ಇಟ್ಕೊಂಡಿದ್ದೀನಿ. ಇಷ್ಟನ್ನ ಕೊಡಿಸಿದ್ರು. ಹಾಗೆ ನ್ಯೂ ಇಯರು ಬೇರೆ ಥರನೇ ಸೆಲೆಬ್ರೇಟ್ ಮಾಡಬೇಕು. ಬೇರೆ ಇವತ್ತು 30ನೇ ತಾರೀಕು ನಾವು ಇವತ್ತು ಹೊರಡ್ತಾ ಇದ್ವಿ ನ್ಯೂ ಇಯರ್ಗೆ. ನಾವು ಎಲ್ಲೋ ಹೋಗಬೇಕು ಅಂತ ಪ್ಲಾನ್ ಮಾಡ್ಕೊಂಡು 3 ಮಂತ್ಸಿಂದನೆಲ್ಲ ಫಿಕ್ಸ್ ಮಾಡ್ಕೊಂಡಿದ್ವಿ. ಸೆಪ್ಟೆಂಬರಲ್ಲೇ ಟಿಕೆಟ್ ಎಲ್ಲ ಬುಕ್ ಮಾಡಿದ್ವಿ. ಈ ನ್ಯೂ ಇಯರ್ ನಾವು ಬೇರೆ ಕಡೆ ಇರ್ತಿದ್ವಿ ಇಷ್ಟೇ. ಹಾಗೆ ಅವರು ಹೋಗೋಕ್ಕೂ ಮುಂಚೆ ಅವ್ರು ಯೂಸ್ ಮಾಡಿರೋಂಥ ಬಟ್ಟೆ ಅದೆಲ್ಲ ಹಂಗೆ ಹ್ಯಾಂಗರಲ್ಲಿ ಇಟ್ಟಿದ್ದೀನಿ. ಅವರು ನೈಟ್ ಪ್ಯಾಂಟ್ ಆಗಿರ್ಬೋದು, ಟೀ ಶರ್ಟ್ಸು, ಜಾಕೆಟು, ಡೈಲಿ ಬೆಳಗ್ಗೆ ಎದ್ದು ವಾಕಿಂಗ್ ಹೋಗೋಕೆ ಹಾಕ್ತಿದ್ದಂಥ ಟೀ ಶರ್ಟು, ಅವತ್ತು ಹಾಕಿದ್ದಂಥ ಜಾಕೆಟು, ಟೀ ಶರ್ಟು, ಅವರ ಬೆವರಿನ ಸ್ಮೆಲ್ ಕೂಡ ಅದರಲ್ಲಿ ಹಾಗೇ ಇದೆ. ಎಲ್ಲರೂ ದೊಡ್ಡವ್ರು ಏನೇನೋ ಹೇಳ್ತಾರೆ, ಆದರೂ ನಾನು ಅವ್ರ ಮಾತಿಗೆಲ್ಲ ಬೆಲೆ ಕೊಡದೆ ಮಾತಿಗೆ ಮೀರಿ ಈ ಥರ ನೆನಪುಗಳನ್ನ ಇಟ್ಕೊಂಡಿದ್ದೀನಿ. ಯಾರಾದರೂ ಮನಸ್ಸಿಗೆ ನೋವು ಕೊಡೋ ಥರ ಇವತ್ತಿನ ಈ ವ್ಲಾಗಲ್ಲಿ ನಿಮಗೆಲ್ಲ ಬೇಜಾರಾಗಿದ್ದರೆ ಕ್ಷಮಿಸಿ. ಹಾಗೆ ಕಮೆಂಟ್ ಮಾಡಿರೋರಿಗೆಲ್ಲ ಮತ್ತೊಮ್ಮೆ thanks ಹೇಳ್ತಾ ಇವತ್ತಿನ ನನ್ನ ಈ ವ್ಲಾಗ್ ಈ ಥರ ಇದೆ. ಇನ್ನೂ ತುಂಬ ಇತ್ತು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಕ್ಕೆ, ಬಟ್ ನನ್ನ ಕೈಯಲ್ಲಿ ಆಗ್ತಿಲ್ಲ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching my vlogs. Thank you for your support. Bye.